ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Mukundamala sthothram 23-24. ಶತ್ರುಚ್ಛೇದೈಕಮಂತ್ರಂ ಸಕಲಂ ಉಪನಿಷದ್ವಾಕ್ಯ ಸಂಪೂಜ್ಯಮಂತ್ರಂ ಸಂಸಾರೋತ್ತಾರಮಂತ್ರಂ ಸಮುಪಚಿತ ತಮಸ್ಸಂಗ ನಿರ್ಯಾಣಮಂತ್ರಂ ಸರ್ವೈಶ್ವರ್ಯೇಕಮಂತ್ರಂ ವ್ಯಸನಭುಜಗ ಸಂದಷ್ಟ ಸಂತ್ರಾಣಮಂತ್ರಂ ಜಿಹ್ವೇ ಶ್ರೀಕೃಷ್ಣಮಂತ್ರಂ ಜಪ ಜಪ ಸತತಂ ಜನ್ಮ ಸಾಫಲ್ಯಮಂತ್ರಂ. ಶ್ರೀಕೃಷ್ಣ ಮಂತ್ರವು ಶತ್ರುನಾಶಕವಾಗಿ ಸಕಲ ಉಪನಿಷತ್ತುಗಳ ಸಾರವಾಗಿದೆ. ಇದು ಭವಸಾಗರವನ್ನು ದಾಟಿಸಬಲ್ಲದು, ಬಾಳಿನ ಕತ್ತಲೆ ತೊಡೆದು ಹಾಕಬಲ್ಲದಾಗಿದೆ. ಇದು ಐಶ್ವರ್ಯಪ್ರದ ಹಾಗೂ ಹಲವು ವ್ಯಸನಗಳೆಂಬ ಹಾವಿನಿಂದ ಕಚ್ಚಿಸಿಕೊಂಡವರನ್ನು ಕಾಪಿಡಬಲ್ಲ ಮಂತ್ರವಾಗಿದೆ. ಹೇ ನಾಲಗೆ, ಇಂತಹ ಶ್ರೀಕೃಷ್ಣ ಮಹಾಮಂತ್ರವನ್ನು ಜಪಿಸಿ ಸಾರ್ಥಕತೆ ಪಡೆದುಕೋ. ಇಲ್ಲಿ ಶ್ರೀಕೃಷ್ಣ ಷಡಕ್ಷರಿ ಮಂತ್ರದ ಮಹಿಮೆಯನ್ನು ಬಣ್ಣಿಸಿದ್ದಾರೆ. ಕಲಿಯುಗದಲ್ಲಿ ಶ್ರೀಕೃಷ್ಣ ಮಂತ್ರವು ಸುಲಭ ಮೋಕ್ಷ ಸುಖ ಸಾಧನವಾಗಿದೆ. ವ್ಯಾಮೋಹ ಪ್ರಶಮೌಷಧಂ ಮುನಿಮನೋವೃತ್ತಿ ಪ್ರವೃತ್ತೌಷಧಂ ದೈತ್ಯೇಂದ್ರಾರ್ತಿಕರೌಷಧಂ ತ್ರಿಜಗತಾಂ ಸಂಜೀವನೈಕ ಔಷಧಂ ಭಕ್ತಾತ್ಯಂತ ಹಿತೌಷಧಂ ಭವಭಯ ಪ್ರಧ್ವಂಸನೈಕ ಔಷಧಂ ಶ್ರೇಯ ಪ್ರಾಪ್ತಿಕರೌಷಧಂ ಪಿಬ ಮನಃ ಶ್ರೀಕೃಷ್ಣ ದಿವ್ಯೌಷಧಂ ಶ್ರೀಕೃಷ್ಣ ದಿವ್ಯೌಷಧಂ. ವ್ಯರ್ಥವಾದ ವ್ಯಾಮೋಹಗಳನ್ನು ಪರಿಹರಿಸುವ ಮುನಿಗಳಿಗೆ ಪ್ರಿಯವಾದ ದೈತ್ಯ ಸಂಹಾರಕವಾದ ಭಕ್ತರಿಗೆ ಸಂಜೀವನಿಯಂತಿರುವ ಹಿತಕರವಾದ ಭವಭಯನಾಶಕವಾದ ಶ್ರೇಯಸ್ಕರವಾದ ಶ್ರೀಕೃಷ್ಣನಾಮವೆಂಬ ದಿವ್ಯೌಷಧವನ್ನು ಹೇ ಮನವೇ ಸೇವಿಸು. ಭಗವನ್ನಾಮಸ್ಮರಣೆಗಿಂತ ಭಯನಾಶಕ ಭವರೋಗ ನೀಗಬಲ್ಲ ಮಂತ್ರೌಷಧ ಮತ್ತೊಂದಿಲ್ಲ. ಮನಪೂರ್ತಿಯಾಗಿ ಶ್ರೀಕೃಷ್ಣನಾಮ ಸ್ಮರಣೆಗೈದರೆ ಇಹಪರ ಸುಖ ಲಾಭವಿದೆ. ಮನಸ್ಸು ಸ್ಥಿರವಾಗಿರುವಾಗ ನಾಮಜಪ ಮಾಡಿದರೆ ಹೆಚ್ಚು ಫಲ. ಶ್ರೀಕೃಷ್ಣಾರ್ಪಣಮಸ್ತು.